ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಚಿನ್ನಯ್ಯನ ಮೊಬೈಲ್ನಲ್ಲಿ ಬಹಳಷ್ಟು ಸೀಕ್ರೆಟ್ಸ್. ಹಾಗಾದ್ರೆ ಈ ಬುರುಡೆ ತಂದಂತಹ ಚಿನ್ನಯ್ಯನ ಮೊಬೈಲ್ ಈಗ ಯಾರ ಬಳಿ ಇದೆ? ಇನ್ವೆಸ್ಟಿಗೇಷನ್ ಮಹತ್ವದ ಘಟ್ಟಕ್ಕೆ ಬರ್ತಾ ಇದೆ. ಇನ್ವೆಸ್ಟಿಗೇಷನ್ಗೆ ಸಂಬಂಧಪಟ್ಟಂತೆ ಎಲ್ಲ ಡೀಟೇಲ್ಸ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ಈಗ. ಜೊತೆಗೆ ಈ ಡೆಲ್ಲಿ ಸೀಕ್ರೆಟ್ಸ್ ಇದೆಯಲ್ಲ, ಡೆಲ್ಲಿ ಸೀಕ್ರೆಟ್ಸ್ ಬಗ್ಗೆ ನಿನ್ನೆನೆ ನಿಮ್ಮ ಮುಂದೆ ರಿಪೋರ್ಟನ್ನು ಇಟ್ಟಿದ್ವಿ. ಪ್ರತಿಷ್ಠಿತ ನ್ಯಾಯವಾದಿಯನ್ನ ಭೇಟಿಯಾಗಿ ಬಂದಿದ್ದ chinnayya ಡೆಲ್ಲಿಯಲ್ಲಿ ಮತ್ತು ಬಿಗ್ ಲೀಡರ್ ಜೊತೆಗೆ. ಒನ್ ಬೈ ಒನ್ ಎಲ್ಲ ನೋಡ್ತಾ ಹೋಗೋಣ. ಮೊಬೈಲ್ ವಿಚಾರ ಏನ್ ಹಾಗಾದ್ರೆ SIT ಗೆ ಸಿಕ್ಕಿರುವಂತ ಇನ್ಫಾರ್ಮೇಶನ್ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆನೆ ನಾವು ಈ ಬಗ್ಗೆ ಹೇಳಿದ್ವಿ ಮತ್ತಿವತ್ತದು ಬಹಳಷ್ಟು ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ ಖಚಿತ ಮಾಹಿತಿಯಾಗಿ ಪ್ರಸಾರ ಆಗಿದೆ, ಅಂದ್ರೆ ಪ್ರಕಟಿಸಲ್ಪಟ್ಟಿದೆ, ನೋಡಬಹುದು ನೀವು. ಡೆಲ್ಲಿಗೆ ಹೋಗಿ ಬಂದಿದ್ದ ಈತ. ವೀಕ್ಷಕರೇ, ನಿನ್ನೆನೆ ನಾವು ಈ ಬಗ್ಗೆ ರಿಪೋರ್ಟ್ ಮಾಡಿದ್ವಿ. ಡೆಲ್ಲಿಗೆ ಬುರುಡೆ ತಗೊಂಡು ಹೋಗಲಾಗಿತ್ತು. ಇವತ್ತು ಬಹಳಷ್ಟು ಪತ್ರಿಕೆಗಳಲ್ಲಿ ಆ ವಿಚಾರ ಗಮನ ಸೆಳೀತಾ ಇದೆ. ಡೆಲ್ಲಿಗೆ ಹೋಗಿ ಒಬ್ಬ ಪ್ರತಿಷ್ಠಿತ ನ್ಯಾಯವಾದಿಯನ್ನು ಭೇಟಿಯಾಗಿ ಅದಾದ ಮೇಲೆ ಅಲ್ಲಿ ಬೇರೆ ಬೇರೆ ಲೀಡರ್ಸು, ಅದರಲ್ಲೊಬ್ರು ಪೊಲಿಟಿಕಲ್ ಲೀಡರ್ ಕೂಡ ಅಂತ ಆರೋಪ ಇದೆ. ಆ ಯಾ ಲೀಡರ್ ಯಾರು ಅನ್ನೋದಿನ್ನೂ ಲೀಕ್ ಆಗಿಲ್ಲ, ಎಲ್ಲೂ ಕೂಡ ಯಾರ ಹೆಸರನ್ನು ಆತನು ಹೇಳ್ತಾ ಇಲ್ಲ. ಒಟ್ನಲ್ಲಿ ಆರೋಪ ಕೇಳಿ ಬರ್ತಿರೋದು ಸೆಂದಿಲ್ ಕೂಡ ಇದ್ರು, ಮತ್ತೊಬ್ಬ ಬಿಗ್ ಲೀಡರ್ ಇದ್ರು, ಒಬ್ಬ ಪ್ರತಿಷ್ಠಿತ ನ್ಯಾಯವಾದಿ. ಇಷ್ಟು ಜನರನ್ನ ಭೇಟಿಯಾಗಿ ಅಲ್ಲೊಂದು ಮೀಟಿಂಗ್ ಆದ ಮೇಲೇನೆ ಈ ಬುರುಡೆ ವಿಚಾರದಲ್ಲಿ ತೆಕ್ಕೊಂಡು ಬಂದ್ವಿ. ವಿಡಿಯೋ ಕೋರ್ಟ್ ಮುಂದೆ ಹೋಗಿದ್ದು, ಸ್ಟೇಟ್ಮೆಂಟ್ ಅನ್ನ ಹೆಂಗ್ ಕೊಡಬೇಕು, ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗುತ್ತೆ ಅಂದ್ರೆ ಅದಕ್ಕೆ ಯಾವ ತರ ತಯಾರಿ, ದೂರನ್ನ ಹೆಂಗ್ ಕೊಡಬೇಕು ಅನ್ನೋದ್ರಿಂದ ಹಿಡಿದು ಎಲ್ಲದಕ್ಕೂ ಕೂಡ ತರಬೇತಿ ಡೆಲ್ಲಿಯಲ್ಲಿ ಸಿಕ್ಕಿತ್ತು ಅಂತ ಈಗ ಡೀಟೇಲ್ಸ್ ಬರ್ತಾ ಇದೆ. ಇವತ್ತೆಲ್ಲ ಪೇಪರಲ್ಲಿ ಆ ಸುದ್ದಿ ನೋಡಬಹುದು. ನಿನ್ನೆನೆ ನಾವು ಆ ಡೀಟೇಲ್ಸ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇನ್ನು ಮೊಬೈಲ್ ಬಗ್ಗೆ ಕತೆ ಏನಾಗಾದ್ರೆ, ಮೊಬೈಲು ಎಲ್ಲಪ್ಪ ನಿಂದು ಅಂತ ವಿಚಾರಣೆ ಮಾಡಿದ್ದಾರೆ. ಯಾಕಂದ್ರೆ ಆತನ ಜೊತೆಗೆ ಸಂಪರ್ಕ ಮಾಡಿದವ್ರು ಯಾರು ಅನ್ನೋದನ್ನ ಹೊರಗಡೆ ತೆಗಿಬೇಕಲ್ವ. ಈಗ ಕಾಲ್ ಮಾಡಿದವ್ರು ಯಾರು? ಯಾಕಂದ್ರೆ ಆರೋಪ ಹೊರಗಡೆಯವ್ರು ಮಾಡ್ತಿರೋದು ಗಿರೀಶ್ ಮಟ್ಟಣ್ಣನವರು ತಿಮರೋಡಿ ಮಾಡಿಸಿದ್ದಾರೆ ಅಂತ. ಆದ್ರೆ ನಿಜಕ್ಕೂ ಈತನ ಹಿಂದಿರೋರು ಯಾರು ಅನ್ನೋದು ಗೊತ್ತಾಗ್ಬೇಕಲ್ಲ. ಈಗ ಸೌಜನ್ಯ ಪರ ಹೋರಾಟಗಾರರು ಹೇಳ್ತಿರೋದೇನು, ಅನನ್ಯ ಭಟ್ಗಾಗಿ ಆಗ್ಲಿ ಈತನಿಗಾಗ್ಲಿ ನಮಗ್ ಸಂಬಂಧ ಇಲ್ಲ, ನಾವು ಸೌಜನ್ಯ ಪರ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಅಂತ. ಆದ್ರೆ ಇವ್ರು ಏನೋ ಗೊತ್ತು ಅಂತ ಬಂದಾಗ ನಾವು ಸಪೋರ್ಟ್ಗೆ ನಿಂತ್ವಿ, ಬಹುಶಃ ನ್ಯಾಯ ಸಿಗತ್ತೇನೋ ಅಂತ ಸಪೋರ್ಟ್ಗೆ ನಿಂತ್ವಿ, ತಪ್ಪೇನು ಅನ್ನೋದು ಅವರ ವಾದ. ಯಾರೋ ಒಬ್ಬರು ಸತ್ಯ ಸಾಕ್ಷಿ ತಗೊಂಡು ಬಂದಾಗ ಇಷ್ಟು ವರ್ಷಗಳ ಹೋರಾಟಕ್ಕೊಂದು ಬಲ ಸಿಗತ್ತೆ ಅಂತ ನಂಬಿದ್ವಿ ನಾವು ಅನ್ನೋದು ಸೌಜನ್ಯ ಪರ ಹೋರಾಟಗಾರರ ವಾದ. ಈಗ ಇದೆಲ್ಲ ಬೆಳವಣಿಗೆಗಳ ನಡುವೆ ಸೌಜನ್ಯ ಪರ ಹೋರಾಟವನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗೋದು ಈಗ ತಿಮರೋಡಿ ಅವರ ಮನೆಯಲ್ಲಿ ಪ್ಲಾನ್ ಆಗ್ತಿದೆ ಅನ್ನೋದು ಒಂದು ಕಡೆ ಸುದ್ದಿ. ಬಟ್ ಮತ್ತೆ ಅರೆಸ್ಟ್ ಆಗೋ ಚಾನ್ಸು ಇದೆ ಅವರು. ಇನ್ನೊಂದು ಕೇಸಲ್ಲೂ ನೋಟಿಸ್ ಜಾರಿ ಆಗಿದೆ ಅವ್ರಿಗೆ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಅಂತ.
ನೋಡ್ಬೇಕು ಅದೇನಾಗತ್ತೆ ಅಂತ. ಹಾಗಾಗಿ ಆರೋಪ ಮಾಡಿದ ಮಾತ್ರಕ್ಕೆ ಅವರೇ ಮಾಡಿದ್ರ, ಇನ್ನೊಬ್ರು ಮಾಡಿದ್ರ, ಈ ಮುಸುಕುದಾರಿ ಸೃಷ್ಟಿಸಿದವ್ರು ಯಾರು ಅನ್ನೋದೆಲ್ಲ ಗೊತ್ತಾಗ್ಬೇಕಲ್ಲ. ಆತನ ಮೊಬೈಲನ್ನ ಶೋಧಿಸ್ಬೇಕೀಗ. ಮೊಬೈಲ್ ಮಾಹಿತಿ ಪಡ್ಕೊಳ್ಬೇಕು ಅಂದ್ರೆ ತಕ್ಷಣಕ್ಕೆ ಅದು ಸಿಗೋ ಥರ ಇಲ್ಲ. ಆತನ ಬಳಿ ಇಲ್ಲ, ಮೊಬೈಲ್ ಇಲ್ಲ, ಮೊಬೈಲ್ ಇಲ್ಲ ಅಂತ ತುಂಬಾ ದಿನದಿಂದ ಹೇಳ್ತಾ ಇದ್ದು. ಈಗ ಆನ್ಸರ್ ಮಾಡಿರೋದೇನಂದ್ರೆ ಎಸ್ I ಟಿಗೆ, ನನಗೆ ಯಾರು ಬುರುಡೆ ಕೊಟ್ರಲ್ಲ ಅವರೇ ಮೊಬೈಲನ್ನು ಅವತ್ತೇ ಕಿತ್ಕೊಂಡ್ರು. ಫಸ್ಟ್ ಟೈಮ್ ನಾನು ಕೋರ್ಟ್ ಮುಂದೆ ಸ್ಟೇಟ್ಮೆಂಟ್ ಕೊಡೋದಿಕ್ಕೆ ಹೋದಾಗಲೇ ನನ್ನ ಮೊಬೈಲ್ ಕಿತ್ಕೊಳ್ಳಾಗಿತ್ತು. ಲಾಯರ್ ಜೊತೆ ಮಾತನಾಡೋದಕ್ಕೆ ಮಾತ್ರ ಬೇರೆ ವ್ಯವಸ್ಥೆಯನ್ನು ನನಗೆ ಮಾಡಿಕೊಡ್ತಿದ್ರು. ಬದಲಾಗಿ ನನ್ನ ಮೊಬೈಲ್ ನನ್ನ ಕೈ ತಪ್ಪು ತುಂಬ ದಿನ ಆಯಿತು, ಸೊ ಯಾರ ಹತ್ರ ಆದರೂ ಅಲ್ಲೇ ಇರುತ್ತೆ ಆ ಮೊಬೈಲು ಅಂತ ಆ ವ್ಯಕ್ತಿ ಹೇಳ್ತಿರೋದು. ಆ ಮೊಬೈಲ್ ನಾಶಪಡಿಸಲಾಗಿದೆಯಾ ಅಥವಾ ಅವರ ಬಳಿ ಇನ್ನೂ ಉಳ್ಕೊಂಡಿದೆಯಾ ಅಂತ ಈಗ ಪೊಲೀಸರು ತೀವ್ರ ಕಾರ್ಯಾಚರಣೆ ನಡೆಸ್ತಿದ್ದಾರೆ. ಯಾಕಂದ್ರೆ ಆ ಮೊಬೈಲು ಇಡೀ ಕೇಸ್ಗೆ ಬಹುದೊಡ್ಡ ಸುಳಿವನ್ನ, ಸಾಕ್ಷಿಯನ್ನ ಕೊಡುವಂಥದ್ದು. ಯಾರು ಕಮ್ಯುನಿಕೇಶನ್ ಮಾಡಿದಾರೆ ಅನ್ನೋದು ಗೊತ್ತಾಗ್ಬಿಡತ್ತಲ್ಲ. ಈಗ ಆತ ಒಂದ್ಸಲ ಅವರು ಅಂತಾನೆ, ಒಂದ್ಸಲ ಇವರು ಅಂತಾನೆ, ಸರಿಯಾಗಿ ಸಿಗ್ತಾ ಇಲ್ಲ. ಒಂದು ಗ್ಯಾಂಗ್ ಇದೆ, ಒಂದು ಟೀಮ್ ಇದೆ, ಅವರು ಬುರುಡೆ ತಂದು ಕೊಟ್ರು, ಅಲ್ಲಿಂದ ತೆಗೆದ್ವಿ ಅನ್ನೋ ಥರ ವಿಡಿಯೋ ಮಾಡ್ಲಾಯ್ತು ಅಂತ ಅಷ್ಟೇ ಹೇಳ್ತಿದ್ದಾನೆ ಬಿಟ್ರೆ ಯಾರು ಅನ್ನೋದನ್ನ ಎಕ್ಸಾಕ್ಟ್ ಆಗಿ ಬಿಟ್ಕೊಡ್ತಿಲ್ಲ ಆತ. ಹಾಗಾಗಿ ಮೊಬೈಲ್ ಬೇಕೇ ಬೇಕು ಅನ್ನೋ ಪರಿಸ್ಥಿತಿ ಇದೆ, ಹುಡುಕಾಡ್ತಿದ್ದಾರೆ ಎಸ್ I T ಅವರು. ಇದು ಒಂದ್ ಕಡೆ. ಎಲ್ಲದರ ನಡುವೆ ಒಂದು ವಿಡಿಯೋ, ಈ chinnayya ಕೊಟ್ಟ ಇಂಟರ್ವ್ಯೂ, ಈ ಪ್ರಾಸೆಸ್ ಶುರುವಾಗೋಕ್ಕಿಂತ ಮುಂಚೆ, ಅಂದರೆ ಕಂಪ್ಲೇಂಟ್ ಕೊಡೋಕೆ ಬಂದಾಗ ಯೂಟ್ಯೂಬರ್ ಮಾಡಿದ್ದಂಥ ಒಂದು ವಿಡಿಯೋ ಸಿಕ್ಕಾಪಟ್ಟೆ ಸಂಚಲನ ಸೃಷ್ಟಿ ಮಾಡಿದೆ. ಈಗ ತಾನು ಎಷ್ಟು ದೇಹಗಳನ್ನು ಹೂಳಿದ್ದೀನಿ ಅನ್ನೋದ್ರಿಂದ ಹಿಡಿದು ಸೌಜನ್ಯ ಕೇಸ್ನ ಸ್ಫೋಟಕ ವಿಷಯ ಈತನಿಗೆ ಗೊತ್ತಂತೆ. ಇದೆಲ್ಲ ಆದಾಗ ಆತ ಇದ್ದ ಮತ್ತು ಇದನ್ನ ನೋಡಿದಂತಹ ಒಬ್ಬ ವ್ಯಕ್ತಿಯನ್ನ ಹೇಗೆ ಸಾಯಿಸಿದ್ರು ಸೌಜನ್ಯ ಕೇಸ್ ಅನ್ನೋ ತನಕ ಆತ ಮಾತಾಡಿರೋ ವಿಡಿಯೋ ಸತ್ಯಾಸತ್ಯತೆ ಏನು ಆ ವಿಡಿಯೋದ್ದು. ಎಸ್ I T ಬಹುಶಃ ಈ ವಿಡಿಯೋವನ್ನು ನೋಡಬಹುದು, ಅದರಲ್ಲಿ ಹೇಳಿದ ಕೆಲವು ಕೆಲವು ಅಂಶಗಳ ಸುತ್ತ ಆತನನ್ನು ಇನ್ವೆಸ್ಟಿಗೇಟ್ ಮಾಡಬಹುದು. ಇಂಡಿಯಾ ಟುಡೇಗೆ ಕೊಟ್ಟಿದ್ದಂಥ ಇಂಟರ್ವ್ಯೂ ಮತ್ತು ಯೂಟ್ಯೂಬರ್ಗೆ ಕೊಟ್ಟಿದ್ದ ಇಂಟರ್ವ್ಯೂ, ಇದರಲ್ಲಿ ಹೇಳ್ತಾ ಇರೋದು ಒಬ್ಬನೇ ಹೂಳುತ್ತಾ ಇದ್ದೆ, ನಾನು ಒಬ್ಬನೇ ಎತ್ಕೊಂಡು ಬಂದು ಹೂಳ್ತಾ ಇದ್ದೆ ಅಂತ. ಸಾವಿರದಿಂದ ಸಾವಿರದ ಐನೂರು ಹೆಚ್ಚು ಕಡಿಮೆ ಕಂಡ್ ಕಂಡಲ್ಲಿ ಹೂಳಿದ್ದೀನಿ, ಇಂಥದ್ದು ಅಂಥದ್ದು ಅನ್ನೋದಿಲ್ಲ, ಅಲ್ಲಿ ಇಲ್ಲಿ ಅರಣ್ಯ ಭೂಮಿಲಿ ಕಂಡ್ ಕಂಡಲ್ಲಿ ಹೂತಿದ್ದೀನಿ ಅಂತ ಆತ ಹೇಳಿರೋದು. ಇಂಡಿಯಾ ಟುಡೇಲಿ ಹೇಳಿರೋದು ನಾವು ಮೂರು ಜನ, ಯಾರೋ ಬ್ರದರು ಬಾವ ಅವರು ಇವರು ಅಂತ ಏನೋ ಹೇಳಿದನಲ್ಲ, ಮೂರು ಜನರ ಹೆಸರನ್ನ ಹೇಳಿರೋದು. ಸೊ ಒಂದಿಷ್ಟು ವ್ಯತ್ಯಾಸಗಳು ಕಾಣಿಸ್ತಿವೆ. ಆದರೆ ಈ ಯೂಟ್ಯೂಬರ್ ಇಂಟರ್ವ್ಯೂ ಅಲ್ಲಿ ತಮ್ಮ ಜೊತೆ ಕೆಲಸ ಮಾಡ್ತಿದ್ದವರಿಬ್ಬರನ್ನ ಯಾವ ರೀತಿ ಕೊಲ್ಲಲಾಯಿತು ಅನ್ನೋದ್ರಿಂದ ಹಿಡಿದು ಆತ ಇನ್ನೂ ಭೀಕರವಾಗಿ ಎಕ್ಸ್ಪ್ಲೇನ್ ಮಾಡಿರೋದು. ಸೊ ಇದಷ್ಟು ಸುಳ್ಳು ಹೇಳಿ ಮತ್ತೆ ಇಂಡಿಯಾ ಟುಡೇಗೆ ಒಂದು ರೀತಿಯಲ್ಲಿ ಹೇಳಿ, ಈಗ ಎಸ್ I T ಮುಂದೆ ಇನ್ನೊಂದು ರೀತಿ ಹೇಳ್ತಿರೋದ, ಈತನ ಬಂಡವಾಳ ಏನ್ ನಿಜವಾಗಿ? ಈಗ ಆತ ದುಡ್ಡಿಗೆ ಕೆಲಸ ಮಾಡುವ ವ್ಯಕ್ತಿ, ಏನಾದ್ರೂ ಮಾಡ್ಬಿಡ್ತಾನೆ ಅನ್ನೋ ರೀತಿಯಲ್ಲಿ ಒಂದು ಆರೋಪ ಇದೆ. ಸೊ ದುಡ್ಡು ಕೊಟ್ಟು ಹೀಗೆ ಮಾಡು ಅಂತ ಹೇಳಿ, ನಾಳೆ ದುಡ್ಡು ಕೊಟ್ಟು ಉಲ್ಟಾ ಹೊಡಿ ಅಂತ ಹೇಳಿದ್ರು ಆತ ಉಲ್ಟಾ ಹೊಡಿಬಹುದು, ಮತ್ತದನ್ನ ಸರಿ ಮಾಡ್ಲೂಬಹುದು. ಇಂಥವರಿಂದ ದುಡ್ಡು ಕೊಟ್ಟು ಏನ್ ಬೇಕಾದ್ರೂ ಮಾಡಿಸ್ಬಹುದು ಅನ್ನೋದಾದ್ರೆ ಯಾವ್ಯಾವ ಸಮಯದಲ್ಲಿ ಯಾರು ಆತನ ತಲೆಯನ್ನ ಎಷ್ಟೆಷ್ಟು ತಿರುಗಿಸಿದ್ದಾರೆ ಅನ್ನೋದೊಂದು ಪ್ರಶ್ನೆನೂ ಬರುತ್ತಲ್ವ. ಹಾಗಾಗಿ S I T ಅವರು ಆತನ ಮಾತು ಒಂದೇ ಆಧಾರದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಆತನ ಮಾತು ಆಧಾರಕ್ಕೆ ಸರಿಯಾದಂಥ ಸಾಕ್ಷಿಯನ್ನ ಹುಡುಕಬೇಕಾಗತ್ತೆ. ಮೊಬೈಲ್ ಸಾಕ್ಷಿಯೋ ಡಿಜಿಟಲ್ ಸಾಕ್ಷಿಯೋ, ಈಗೇನು ಈ ಕಾಲದಲ್ಲಿ ಡಿಜಿಟಲ್ ಸಾಕ್ಷಿ ಸಿಗತ್ತೆ. ಹಳೆ ಕಾಲದ ಕಥೆ ಹೇಳ್ತಿದ್ದಾನಾತ, ನಲವತ್ತು ವರ್ಷ ಮೂವತ್ತು ವರ್ಷ ಇಪ್ಪತ್ತು ವರ್ಷದ ಕಥೆಗಳನ್ನೆಲ್ಲ ತೆಗಿಬೇಕು ಅಂದ್ರೆ ಆಗಿನ ಡಿಜಿಟಲ್ ಸಾಕ್ಷಿ ಅಂತೂ ಸಿಗಲ್ಲ. ಈತ ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ ಅನ್ನೋದೇ ಆಗಿ ಆಗಿದ್ರೆ ದುಡ್ಡಿಗೋಸ್ಕರ ಈ ಕೆಲಸ ಮಾಡ್ತೀನಿ ನಾನು ಅಂತ ಬಂದು ಬುರುಡೆ ಗ್ಯಾಂಗ್ ಅಂತ ಆತ ಹೇಳ್ತಿದ್ದಾನಲ್ಲ, ಆ ರೀತಿಯಲ್ಲಿ ಒಂದು ಕೆಲಸವನ್ನು ಒಪ್ಕೊಂಡು ಈಗ ಮಧ್ಯದಲ್ಲಿ ಸತ್ಯ ಒಪ್ಕೊಳ್ತಿರೋದು ಸಿಕ್ಕಾಕೊಳ್ತೀನಿ ಅಂತನಾ ಅಥವಾ ಮತ್ತಾರಾದ್ರೂ ಆತನಿಗೆ ದುಡ್ಡಿನ ಆಸೆ ತೋರಿಸಿದ್ದಾರಾ? ಎಲ್ಲವನ್ನೂ S I T ಕಂಡು ಹಿಡಿಬೇಕಾಗತ್ತೆ. ಹತ್ತು ರೂಪಾಯಿ ಕೊಟ್ರೆ ಇವ್ರ ಕಡೆ, ಇಪ್ಪತ್ತು ರೂಪಾಯಿ ಕೊಟ್ರೆ ಮತ್ತೊಬ್ಬರ ಕಡೆ, ಆ ಥರದ ಮನಸ್ಥಿತಿಯ ವ್ಯಕ್ತಿಯ ಈತ. ಏನೇನ್ ಮ್ಯಾನಿಪುಲೇಷನ್ ಆಗಿದೆ ಎಲ್ಲವನ್ನೂ ಕೂಡ ಕಂಡುಹಿಡಿಬೇಕಾಗತ್ತೆ ಈಗ S I T. ಮತ್ತೊಂದ್ ಕಡೆ ವಿಚಾರಣೆಯಲ್ಲಿ ಎರಡ್ ಲಕ್ಷ ದುಡ್ಡು ತಲುಪಿದೆ ನನ್ಗೆ ಅಂತ ಹೇಳಿದಾನಂತೆ. ಅಂದ್ರೆ ಐದೋ ಆರೋ ಲಕ್ಷ ಮಾತಾಡಿದ್ದಿರ್ಬೇಕು ಸುದ್ದಿ ಆ ಆಗಿದ್ದು, ಅದ್ರಲ್ಲಿ ಎರಡ್ ಲಕ್ಷ ಪಡ್ಕೊಂಡಿರೋದನ್ನ ಆತ ಒಪ್ಪಿಕೊಂಡಿದ್ದಾನೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ಸಮೀರ್ ವಿಚಾರಣೆ ಆಗಿದೆ. ನಿನ್ನೆ ನಿರಂತರ ವಿಚಾರಣೆ ಆಯಿತು. ನಿರೀಕ್ಷಣಾ ಜಾಮೀನು ಸಿಕ್ಕ ಬೆನ್ನಲ್ಲೇ ಭಾನುವಾರ ವಿಚಾರಣೆಗೆ ಹಾಜರಾಗಿ ಎಲ್ಲ ಡಾಕ್ಯುಮೆಂಟ್ ಸಮೇತ ಬಂದಿದ್ದು, ಆ ಏನೇನು ಪ್ರಶ್ನೆಗಳು ಕೇಳ್ತಾರೋ ಅದಕ್ಕೆ ತಾನು ತಯಾರಾಗಿ ಬರಬೇಕು ಅಂತ ಸಿಕ್ಕಾಪಟ್ಟೆ ಡಾಕ್ಯುಮೆಂಟ್ಸ್ ತಗೊಂಡು ಬಂದಿದ್ದು ಕಾಣಿಸ್ತು ಹೊರಗಡೆ ದೃಶ್ಯಗಳು. S I T ಅಪಪ್ರಚಾರ ಮತ್ತು ಎ I ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ನಿರಂತರ ವಿಚಾರಣೆ ನಡೆಸಿದೆ. ಈಗ ಲ್ಯಾಪ್ಟಾಪು ಸಂಬಂಧಪಟ್ಟ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲವನ್ನೂ ಕೂಡ ಹ್ಯಾಂಡ್ ಓವರ್ ಮಾಡೋದಕ್ಕೆ ಈಗ ಆದೇಶಿಸಲಾಗಿದೆ. ಮತ್ತೆ ವಿಚಾರಣೆ ಮುಂದುವರಿಯುತ್ತೆ, ನಿರಂತರ ವಿಚಾರಣೆ ಆಗಿದೆ. sujathabhat, ಅನನ್ಯ ಭಟ್ ಅನ್ನುವಂಥ ಒಂದು ಪಾತ್ರ ಸೃಷ್ಟಿ ಅಂತ ಹೇಳಲಾಗ್ತಿದೆಯಲ್ವಾ, ಆ ಒಂದ್ಸಲ ಹಾಗೆ ಹೇಳ್ತಿದ್ದಾಳೆ, ಒಂದ್ಸಲ ಹೀಗೆ ಹೇಳ್ತಿದ್ದಾಳೆ. ಆಕೆ ಹೇಳಿದ್ದು ಯಾವುದು ಸತ್ಯ ಅನ್ನೋದನ್ನ ನಂಬೋದಕ್ಕಾಗ್ತಿಲ್ಲ. ಒಂದೇ ದಿನಕ್ಕೆ ಚೇಂಜ್ ಆಗ್ತಿದೆ ಸ್ಟೇಟ್ಮೆಂಟು. ಸೊ ಆಕೆಯ ವಿಚಾರಣೆ ಕೂಡ ಇವತ್ತು ನಡೆಯುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಕೇಸ್ನಲ್ಲಿ ಈಗ ಈ ಚಿನ್ನಯ್ಯನ ಸುತ್ತ, chinnayya ಏನೇನು ಹೇಳ್ತಾನೆ, ಯಾರ್ಯಾರ ಹೆಸರು ಹೇಳ್ತಾನೆ ಅನ್ನೋದ್ರ ಸುತ್ತ ಇನ್ವೆಸ್ಟಿಗೇಷನ್ ಚುರುಕನ್ನ ಪಡ್ಕೊಳ್ಳುತ್ತೆ. ಈಗ ಆತನ ವಿಚಾರಣೆ ಒಂದು ರೌಂಡ್ ನಡೆದ ಮೇಲೆ ಯಾರ್ಯಾರ ಹೆಸರು ಹೇಳಿದಾನೋ ಎಲ್ಲರಿಗೂ ಕೂಡ ಬಿಸಿ ಮುಟ್ಟಿಸಬಹುದು. ಮೂಲಗಳ ಮಾಹಿತಿ ಪ್ರಕಾರ ಜಯಂತಿ ಇಂದ ಹಿಡಿದು ಇಲ್ಲಿ ಹೋರಾಟಗಳಲ್ಲಿ ಗುರುತಿಸ್ಕೊಂಡಿರೋರ್ ತನಕ ಎಲ್ಲರ ಹೆಸರು ಬಂದಿದೆ. ಬಟ್ ಅದು ಸತ್ಯನ ಸುಳ್ಳ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಮೊಬೈಲ್ ಬೇಕು. ಯಾರ ಹೆಸರು ಬೇಕಾದ್ರೂ ಹೇಳಬಹುದಲ್ವಾ? ಕಳಿಸ್ಕೊಟ್ಟಿದ್ದೊಬ್ರು, ಹೆಸರು ಹೇಳೋದು ಇನ್ನೊಬ್ರು, ಆ ಥರನೂ ಆಗ್ಬಹುದು, ದಾರಿ ತಪ್ಪಿಸೋದಕ್ಕೂ ಹೇಳ್ಬೋದು. ಸೊ ಮೊಬೈಲ್ ಬೇಕು, ಅದನ್ನ ಹುಡುಕಾಡ್ತಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ Dharmasthala S I T ಟೀಮಲ್ಲಿ ಈಗ ಅನುಚೇತ್ ಅವರು ಇದ್ರಲ್ವಾ, ಅನುಚೇತ್ ಇದ್ದಾರೆ ಅಂತಾನೆ ಈ ಕೇಸಲ್ಲಿ ತುಂಬಾ ಕುತೂಹಲ ಇತ್ತು. ಗೌರಿ ಲಂಕೇಶ್ ಕೇಸನ್ನ ಡೀಲ್ ಮಾಡಿದವರು ಅನ್ನೋ ಕಾರಣಕ್ಕೆ. ಬಟ್ ಅನುಚೇತ್ ಅವರು ಅಮೆರಿಕ ಪ್ರವಾಸದಲ್ಲಿದ್ದಾರಂತೆ. ಅಮೆರಿಕದಲ್ಲಿ ಒಂದು ವಾರ I P S ಅಧಿಕಾರಿ ಏನು ವೇತನ ಸಹಿತ ರಜೆಯನ್ನ ಸರ್ಕಾರವೇ ಮಂಜೂರು ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮುಂಚೆನೆ ಕೇಳಿದ್ರಂತೆ ಅವರು, ಹತ್ತೊಂಬತ್ತರಿಂದ ಮೂವತ್ತೊಂದರವರೆಗೆ, ಆಗಸ್ಟ್ ಹತ್ತೊಂಬತ್ತರಿಂದ ಮೂವತ್ತೊಂದರವರೆಗೆ ವೇತನ ಸಹಿತ ರಜೆಯನ್ನ ಮಂಜೂರು ಮಾಡಿ ಅಂತ ಜುಲೈ ಹದಿನಾರಕ್ಕೇನೆ ರಾಜ್ಯ ಸರ್ಕಾರಕ್ಕೆ ಅವರು ಮನವಿ ಮಾಡಿದ್ರಂತೆ. ರಾಜ್ಯ ಸರ್ಕಾರ ಮುಖ್ಯ ಕಾರ್ಯದರ್ಶಿ ಸೂಚನೆ ಮೇರೆಗೆ ಅನುಚೇತ್ ಅವ್ರಿಗೆ ಅಮೆರಿಕ ಪ್ರವಾಸಕ್ಕೆ ತೆರಳೋದಕ್ಕೆ ಒಂದನೇ ತಾರೀಕು, ಆಗಸ್ಟ್ ಒಂದನೇ ತಾರೀಕು ಅನುಮತಿ ನೀಡಿ ರಾಜ್ಯ ಸಿಬ್ಬಂದಿ ಆಡಳಿತ ಸುಧಾರಣಾ ಇಲಾಖೆ ಕಾರ್ಯದರ್ಶಿ ಆದೇಶಿಸಿದ್ದಾರೆ. ಸೊ ಅವರೀಗ ಅಮೆರಿಕ ಪ್ರವಾಸದಲ್ಲಿದ್ದಾರೆ, ಉಳಿದವರು ಇಲ್ಲಿ ಇನ್ವೆಸ್ಟಿಗೇಷನ್ ಅನ್ನು ನಡೆಸ್ತಿದ್ದಾರೆ. ಇದೊಂದು ಇಂಟ್ರೆಸ್ಟಿಂಗ್ ಮಾಹಿತಿ, ಅಮೆರಿಕ ಪ್ರವಾಸದಲ್ಲಿದ್ದಾರೆ ಅನುಚೇತ್ ಅವರು ಅನ್ನೋದು. ಸೊ ಈ ಪ್ರಕರಣದಲ್ಲಿ ಈಗ ಹೋರಾಟದಲ್ಲಿ ಗುರುತಿಸ್ಕೊಂಡವ್ರಿಗೆಲ್ಲ ಸಂಕಷ್ಟ ಎದುರಾಗಿದೆ. ಸಮೀರ್ ಕೂಡ ಈಗ ಎನಿ ಟೈಮ್ ವಿಚಾರಣೆಗೆ ಹಾಜರಾಗ್ತಿರೋದ್ರಿಂದ ಈಗಲೇ ಅರೆಸ್ಟ್ ಮಾಡ್ತಾರೆ ಅಂತ ಅಲ್ಲ, ಬಟ್ ಆ ಎ ಐ ವಿಡಿಯೋಸು ಮತ್ತೊಂದು ಎಲ್ಲ ಹ್ಯಾಂಡ್ ಓವರ್ ಮಾಡಿದ ಮೇಲೆ, ಲ್ಯಾಪ್ಟಾಪ್ ಎಲ್ಲ ತಂದ ಮೇಲೆ ಅರೆಸ್ಟ್ ಮಾಡಬೇಕು ಅನ್ಸಿದ್ರೆ ಅರೆಸ್ಟು ಮಾಡ್ಬೋದು, ಹೇಳೋಕ್ಕಾಗಲ್ಲ. ಡೆಲ್ಲಿಗೆ ಹೋಗಿ ಬಂದಿದ್ದು ಬಹಳ ಪ್ರಮುಖ ಆಗ್ತಿದೆ. ಅಲ್ಲಿ ಟ್ರೈನಿಂಗ್ ಮಾಡಿದವ್ರು ಯಾರು ಅನ್ನೋದ್ರ ಜಾಲವನ್ನು ಕೂಡ ಈಗ S I T ಎಲ್ಲವನ್ನ ಹಿಡಿದೆಳಿತಾ ಇದೆ. ನೋಡ್ಬೇಕು, ಕಾದು ನೋಡ್ಬೇಕು. ದಿನೇ ದಿನೇ S I T ವಿಚಾರಣೆ ಎಲ್ಲ ಆಯಾಮಗಳಲ್ಲೂ ಕೂಡ ಸಾಕ್ತಾ ಇದ್ದು ಎಲ್ಲಿಗೆ ಹೋಗಿ ತಲುಪತ್ತೆ ಅಂತ. ಆದ್ರೆ ಈ ಈ ಸುಳ್ಳು ಹೇಳ್ದವ್ರದ್ದು ಕಥೆ ಇದಾಯ್ತು. ಸುಳ್ಳು ಹೇಳ್ದವರು, ಸಿಕ್ಕಾಕೊಂಡವರು, ಕಥೆ ಕಟ್ಟಿದವರು ಎಲ್ಲ ಈಗ ಲಾಕ್ ಆಗಿದ್ದಾರೆ. ಬಟ್ Dharmasthala ದ ಗ್ರಾಮದಲ್ಲಿ ನಡೆದಂಥ ಕೆಲವು ಕೊಲೆ ಕೇಸ್ಗಳಿದ್ದಾವಲ್ಲ, ಅಥವಾ ಅತ್ಯಾಚಾರ ಸಾವನ್ನಪ್ಪಿದಂಥ ದೇಹ ಸಿಕ್ಕಿರೋ ಕೇಸು ಇದೆಯಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಒದಗಿಸೋದಕ್ಕೆ ಸರ್ಕಾರ ಏನಾದ್ರು ಮಾಡುತ್ತಾ ನೋಡ್ಬೇಕು. ಈಗ ಸೌಜನ್ಯ ಹೋರಾಟ, ಸೌಜನ್ಯ ಕೇಸ್ ಇದರಲ್ಲಿ ಇನ್ಕ್ಲೂಡ್ ಆಗಲ್ಲ ಅಂತ ಮೊದಲೇ ಹೇಳಿದ್ರು. ಸೊ ಇವರು ಸೌಜನ್ಯ ಕೇಸ್ ಇದು ಮಾಡಲ್ಲ, ಬಟ್ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಕೋರ್ಟ್ ಹೇಳಿತ್ತಲ್ವಾ, ಅದ್ರ ಕಥೆ ಏನು? ಬೇರೆ ಈಗ ಪದ್ಮಲತಾ ಸಾವನ್ನಪ್ಪಿರೋ ಪ್ರಕರಣ ಹಳೇದು, ತುಂಬಾ ಹಳೇದು, ಅದು ಕಂಪ್ಲೇಂಟ್ ಕೊಟ್ಟಿದ್ರು ಎಸ್ I ಟಿಗೆ, ನಮ್ಗೆ ಈಗ ನ್ಯಾಯ ಸಿಗತ್ತಾ ಅಂತ. ಅದ್ರ ಕಥೆ ಏನು? ಅದು ಬಾಡಿ ಸಿಕ್ಕಿತ್ತು. ಮತ್ತೆ ಈಗ odanadi ಸಂಸ್ಥೆಯವರು ಸೇರ್ಕೊಂಡು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ರು, ಅಂದ್ರೆ ಯಾರೋ ಒಬ್ರು ಕಣ್ಣಾರೆ ನೋಡಿದ್ದಾರೆ ಕಿಡ್ನಾಪಿಂಗ್ ಅನ್ನ ಅಂತ. ಆ ಕೇಸ್ನ ಕಥೆ ಏನು? ಎಲ್ಲವೂ ಕೂಡ ತಾರ್ಕಿಕ ಅಂತ್ಯಕ್ಕೆ ಬರಬಹುದು. S I T ಇದನ್ನು ಮುಂದುವರಿಸಬಹುದು, ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.